ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿರಾಜ ತ್ರಿಭುವನಾನಂದ ಅದ್ವೈತ ಅಭೇದ ನಿರಂಜನ ನಿರ್ಗುಣ ನಿರಾಲಂಬ ಪರಿಪೂರ್ಣ ಸದೋದಿತ ಸಕಲ ಮತ ಸ್ಥಾಪಿತ ಸದ್ಗುರು ಶ್ರೀ ಮಾಣಿಕಪ್ರಭು ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 6ನೇ ಭಾಗ ಉತ್ತರಕಾಂಡ ಚತುರ್ಥ ಸ್ಕಂದ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕಪ್ರಭುಗಳ ಕುರಿತಾದ ಕಲ್ಯಾಣದ ಪ್ರಸಂಗಗಳ ಮೊದಲ ಭಾಗದಲ್ಲಿ ಗೆಳೆಯನಿಗೆ ಬದುಕಿಸಿದ್ದು, ಮಾವಿನ ಹಣ್ಣು ಕೊಟ್ಟರೆ ಮಕ್ಕಳಾದದ್ದು, ಭೀಮಾಬಾಯಿಗೆ ಮಕ್ಕಳಾಗುವಂತೆ ವರ ನೀಡಿದ್ದು ಹಾಗೂ ಪ್ರಭು ತೋರಿದ ಹಲವು ಚಮತ್ಕಾರಗಳ ಕುರಿತಾದ 4ನೇ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಸಾಮಾನ್ಯವಾಗಿ ಸಂತರು, ಮಹಾತ್ಮರು, ಅವತಾರಿ ಪುರುಷರು ತಾವು ತಮ್ಮ ಲೀಲೆಗಳನ್ನು ತೋರುವ ಮೂಲಕ ಜಗತ್ತನ್ನು ಉದ್ಧರಿಸುತ್ತಾ ಬಂದಿದ್ದಾರೆ. ಅಂತಹ ಮಹತಿಯುಳ್ಳ ದೈವಿ ಪುರುಷರು, ತ್ರಿಕಾಲ ಜ್ಞಾನಿಗಳು, ಸಂತ ಮಹಂತರನೇಕರಿಂದ ಅನೇಕಾನೇಕ ಅಘಟಿತ ಘಟನೆಗಳು ನಡೆದು ಹೋಗಿದ್ದನ್ನು ನಾವು ಮಹಾತ್ಮರನೇಕರ ಚರಿತ್ರೆಯಲ್ಲಿ ಕಾಣುತ್ತೇವೆ. ಉದಾಹರಣೆಗಾಗಿ ಹನುಮಂತ ತನ್ನ ಎದೆಯನ್ನು ಸೀಳಿ ರಾಮ ಸೀತೆಯರನ್ನು ತೋರಿಸಿದ್ದು, ಮಾತೆ ಯಶೋದೆಗೆ ಶ್ರೀ ಕೃಷ್ಣ ಪರಮಾತ್ಮನು ತನ್ನ ಬಾಯಿಯೊಳಗೆ ಬ್ರಹ್ಮಾಂಡವನ್ನು ತೋರಿದ್ದು, ಹೀಗೆ ಅನೇಕ ಘಟನೆಗಳು ಪುರಾಣ ಪ್ರಪಂಚದಲ್ಲಿ ಹೇರಳವಾಗಿ ಕಾಣಸಿಗುತ್ತವೆ. ಅಂತೆಯೇ ಸಾಕ್ಷಾತ್ ದತ್ತಾವತಾರಿಯಾದ ಶ್ರೀ ಮಾಣಿಕ ಪ್ರಭುಗಳು ಕೂಡ ತನ್ನ ಬಾಲ್ಯದಲ್ಲಿಯೇ ಅಂತಹ ಹಲವು ಲೀಲೆಗಳನ್ನು ತೋರುವ ಮೂಲಕ ಭಕ್ತರ ಮನ ತಣಿಸುತ್ತಾರೆ. ಅದು ಎಂತೆಂದರೆ, ಪ್ರಭುವಿನ ಗೆಳೆಯರಲ್ಲಿ ಗೋವಿಂದ ಎನ್ನುವ ಗೌಳಿಗರ ಬಾಲಕನಿದ್ದನು. ಅವನು ದಿನಾಲೂ ದನಗಳನ್ನು ಮೇಯಿಸಲು ಅಡವಿಗೆ ಹೋಗುತ್ತಿದ್ದನು. ಅಲ್ಲಿ ಪ್ರಭುವಿನೊಂದಿಗೆ ವಿವಿಧ ಆಟ ಪಾಠಗಳಲ್ಲಿ ಭಾಗಿಯಾಗುತ್ತಿದ್ದನು. ಪ್ರಭುವಿನೊಂದಿಗೆ ಇನ್ನೂ ಹಲವಾರು ಗೆಳೆಯರು ಕೂಡ ಆಟದಲ್ಲಿ ಭಾಗಿಯಾಗುತ್ತಿದ್ದರು. ಹೀಗಾಗಿ 4-5 ದಿನಗಳಿಂದ ಗೋವಿಂದನು ಆಟದಲ್ಲಿ ಕಾಣಿಸದಿರಲು ಪ್ರಭುವೇ ಒಂದು ದಿನ ಮುಂಜಾನೆ ಗೋವಿಂದನ ಮನೆಗೆ ಹೋಗುವರು. ಅಲ್ಲದೆ ಅವರು ತನ್ನ ಗೆಳೆಯನ ಮನೆಯ ಅಂಗಳದಲ್ಲಿ ನಿಂತುಕೊಂಡು ಗೋವಿಂದ ಎಂದು ಕೂಗುವರು. ಗೋವಿಂದನು ಆಗ ತಾನೇ ತೀವ್ರ ಜ್ವರದಿಂದ ಮರಣ ಹೊಂದಿದ್ದನು. ಅಷ್ಟರಲ್ಲಿ ತಾಯಿಯು ಅಳುತ್ತಾ ಹೊರಗೆ ಬಂದು, ಗೋವಿಂದ ಏಳು, ಪ್ರಭು ಬಂದಿದ್ದಾನೆ, ಎದ್ದೇಳು ಎನ್ನುವಳು. ಪ್ರಭುವಿನಲ್ಲಿ ಭಕ್ತಿ ಮತ್ತು ವಿಶ್ವಾಸವಿರಿಸಿ ಆ ತಾಯಿಯು ಶವವಾದ ತನ್ನ ಮಗನನ್ನು ಕೂಗಲು ಮಗನು ಗಡಬಡಿಸಿ ಏಳುವನು. ಆಗ ಆ ತಾಯಿಗೆ ಮಹದಾನಂದವಾಗುವುದು. ಅಲ್ಲದೆ ಅಲ್ಲಿ ನೆರೆದ ಜನರೆಲ್ಲರೂ ಆಶ್ಚರ್ಯಚಕಿತರಾಗಿ ನಮ್ಮ ಪ್ರಭು ಅವತಾರಿಕನೇ ಆಗಿರುವನೆಂದು ನುಡಿದರು. ಅಂದು ಗೋವಿಂದನ ಮನೆಯಿಂದ ಹೊರಟ ಪ್ರಭುಗಳು ಮತ್ತೆ ಅರಣ್ಯ ಸೇರಿ ಗುಪ್ತವಾಗಿ ಇರಹತ್ತಿದರು. ನಂತರ ಕೆಲವು ದಿನಗಳ ಮೇಲೆ ಪ್ರಭುಗಳು ಮತ್ತೆ ಕಲ್ಯಾಣಕ್ಕೆ ಬಂದು ಬೀದಿಯಲ್ಲಿ ಅಲೆಯುವಾಗ ಹಣ್ಣು ಮಾರುವವಳೊಬ್ಬಳು ಬುಟ್ಟಿಯಲ್ಲಿ ಮಾವಿನ ಹಣ್ಣನ್ನು ತೆಗೆದುಕೊಂಡು ಕಲ್ಯಾಣ ಪಟ್ಟಣದಲ್ಲಿ ಹಣ್ಣು ಬೇಕೇ ಹಣ್ಣು ಎಂದು ಬೀದಿ ಬೀದಿಯಲ್ಲಿ ಓಡಾಡುತ್ತಿದ್ದಳು. ಅಷ್ಟರಲ್ಲಿ ಎದುರಿಗೆ ಬಂದ ಪ್ರಭುಗಳು ನನಗೆ ಹಣ್ಣು ಬೇಕು, ಕೊಡುವೆಯಾ ತಾಯಿ ಎಂದು ಕೇಳಲು ಆಕೆಯು ಇವನು ಪುಕ್ಕಟೆ ಕೇಳಿರಬಹುದೆಂದುಕೊಂಡು ಹಾಗೆಯೇ ಮುಂದೆ ಸಾಗಿದಳು. ಸ್ವಲ್ಪ ದೂರ ಹೋದ ಮೇಲೆ ಪ್ರಭುಗಳು ಮತ್ತೆ ಅವಳನ್ನು ಕುರಿತು, ನಿನಗೆ ಮಕ್ಕಳ ಅವಶ್ಯಕತೆ ಇದ್ದರೆ ಮಾತ್ರ ನನಗೆ ಹಣ್ಣು ಕೊಡು ಎಂದು ನುಡಿಯಲು ಆಕೆ ಮತ್ತೆ ಹಿಂದಿರುಗಿ ಬಂದಳು. ಮದುವೆಯಾಗಿ ಎಷ್ಟೋ ದಿನಗಳಿಂದ ಮಕ್ಕಳಿಲ್ಲದ ಆಕೆ, ಬಾಲಕನೇ, ನಿನ್ನ ಬಾಯಲ್ಲಿ ಸಕ್ಕರೆ ಬೀಳಲಿ, ನಿನಗೆ ಬೇಕಾದಷ್ಟು ಹಣ್ಣು ತೆಗೆದುಕೋ ಎನ್ನಲು ಪ್ರಭುಗಳು ಆ ಬುಟ್ಟಿಯಲ್ಲಿನ 11 ಹಣ್ಣುಗಳನ್ನು ತೆಗೆದುಕೊಂಡು ಸಾಕೆಂದು ಹೇಳುವನು. ಅಲ್ಲದೆ ಆಕೆಯನ್ನು ಕುರಿತು 11 ಹಣ್ಣಿಗೆ 11 ಮಕ್ಕಳಾಗುವರೆಂದು ಹೇಳಿ ಅಲ್ಲಿಂದ ಟಣ್ಣನೆ ಜಿಗಿಯುತ್ತಾ ಹೊರಟು ಹೋಗುವನು. ಮುಂದೆ ಹಲವು ದಿನಗಳ ಮೇಲೆ ಆಕೆಗೆ ಗಂಡು ಮಗುವಾಗಲು ಆಕೆ ಪ್ರಭುವಿನಲ್ಲಿಗೆ ಬಂದು, ಬಾಳ, ನೀನು ದೇವರಿದ್ದೀಯಪ್ಪ ಎಂದು ತನ್ನ ಸಂತಸವನ್ನು ತೋಡಿಕೊಳ್ಳಲು ಪ್ರಭುಗಳು ನಕ್ಕು ಮತ್ತೆ ಅವಳನ್ನು ಕುರಿತು, ಇನ್ನೂ ನಿನಗೆ 10 ಮಕ್ಕಳಾಗುವರು ಎಂದು ಹೇಳಿ ಆಕೆಯನ್ನು ಹರಸಿ ಕಳುಹಿಸಿದರು. ಪ್ರಭುವಿನ ಕೀರ್ತಿಯು ದಿನ ದಿನಕ್ಕೆ ದಶದಿಕ್ಕಿಗೆ ಪಸರಿಸ ಹತ್ತಿತು. ಅತ್ತ ಹೈದರಾಬಾದಿನಲ್ಲಿ ಅಪ್ಪಾರಾವ ರಾಜೆ ಎಂಬುವರು ಅರಬ್ ಸೈನ್ಯಾಧಿಕಾರಿಯಾಗಿದ್ದರು. ಅವರ ಹೆಂಡತಿಯ ಹೆಸರು ಭೀಮಾಬಾಯಿ ಎಂದಿದ್ದು, ಪುತ್ರ ಸಂತತಿಗಾಗಿ ಆಕೆಯು ಕಂಡ ಕಂಡ ದೇವರಿಗೆ ಹರಕೆ ಹೊತ್ತಿದ್ದಳು. ಆದರೆ ಅದರಿಂದಾಗಿ ಅವಳಿಗೆ ಯಾವ ಪ್ರಯೋಜನವೂ ಆಗಲಿಲ್ಲ. ಇತ್ತ ಕಲ್ಯಾಣದಲ್ಲಿ ಪ್ರಭು ಹೆಸರಿನ ಬಾಲಕನಿರುವನು. ಅವನು ಹೇಳಿದುದೆಲ್ಲವೂ ಸತ್ಯವಾಗುತ್ತದೆ ಎಂದು ಗೊತ್ತಾದ ಆಕೆಯು ಒಮ್ಮೆ ಪ್ರಭುವಿನ ದರ್ಶನಕ್ಕಾಗಿ ಪತಿಯ ಅಪ್ಪಣೆ ಪಡೆದು ಮೇಣೆಯಲ್ಲಿ ಕುಳಿತುಕೊಂಡು ಸಿಪಾಯಿಗಳು, ದಾಸಿಯರು, ಸೇವಕರೊಂದಿಗೆ ಕಲ್ಯಾಣದತ್ತ ಬರುವಳು. ಕಲ್ಯಾಣ ಇನ್ನೂ ದೂರವಿರುವಾಗಲೇ ದಾರಿಯಲ್ಲಿ ಪ್ರಭು ತನ್ನ ಗೆಳೆಯರೊಂದಿಗೆ ಆಟವಾಡಿಕೊಂಡಿರಲು ಆ ಹುಡುಗರ ಚೀರಾಟ ಕೂಗಾಟವು ಭೀಮಾಬಾಯಿಯ ಕಿವಿಗೆ ತಾಕುವುದು. ಆಕೆಯು ಅವರತ್ತ ನೋಡುವಳು. ಆಗ ಆ ಹುಡುಗರು ಪರಸ್ಪರ ಕೈತಾಕಿ ಒಬ್ಬರಿಗೊಬ್ಬರು ಗುದ್ದಾಟಕ್ಕೆ ಇಳಿದರು. ಆ ದೃಶ್ಯವನ್ನು ಕಂಡ ಭೀಮಾಬಾಯಿಯು ತನ್ನ ಸಿಪಾಯಿಗಳನ್ನು ಅವರೆಡೆಗೆ ಕಳುಹಿಸಿ ಆ ಹುಡುಗರ ಜಗಳ ಬಿಡಿಸಲು ಹೇಳುವಳು. ಅವಳ ಆದೇಶದಂತೆ ಸಿಪಾಯಿಗಳು ಅಲ್ಲಿಗೆ ಬಂದು ಆ ಹುಡುಗರ ಜಗಳ ಬಿಡಿಸಲು ಹೋದಾಗ ಅಷ್ಟರಲ್ಲಿ ಕೆಳಗೆ ಬಿದ್ದ ಹುಡುಗನು ಎತ್ತರದ ದನಿಯಲ್ಲಿ ಆ ಸಿಪಾಯಿಗಳನ್ನು ಕುರಿತು, ಹೇ ದಷ್ಟಪುಷ್ಟರೇ, ನನ್ನನ್ನು ನಿಜವಾಗಿಯೂ ಬಿಡಿಸುವ ಇಚ್ಛೆ ಇದ್ದರೆ ಇವರಿಗೆ 8 ಕವಡಿಗಳನ್ನು ಕೊಟ್ಟು ನನ್ನನ್ನು ಬಿಡಿಸಿರಿ, ಅಲ್ಲದೆ ನಿಮ್ಮ ರಾಣಿ ದೇವಿಗೆ ಒಂದೊಂದು ಕವಡಿಗೆ ಒಂದೊಂದು ಮಗುವಾಗುವುದು ಎಂದು ಹೇಳಲು ಆ ಬಾಲಕನ ವಿಲಕ್ಷಣ ಮಾತನ್ನು ದೂರದಿಂದಲೇ ಕೇಳಿಸಿಕೊಂಡ ಭೀಮಾಬಾಯಿಯು ತನ್ನ ಸಿಪಾಯಿಯ ಚೀಲಕ್ಕೆ ಅಂಟಿಕೊಂಡ 8 ಕವಡಿಯನ್ನು ತೆಗೆದುಕೊಡುವಳು. ಆಗ ಆ ಬಾಲಕನು ಅವಳತ್ತ ನೋಡಿ ನಗೆಬೀರಿ, ಅಮ್ಮ, ನಿನಗೆ 8 ಮಕ್ಕಳನ್ನು ಕೊಟ್ಟಿದ್ದೇನೆ, ಹೋಗು ಎಂದು ಹೇಳಿ ಅಲ್ಲಿಂದ ಜಿಗಿದು ಎತ್ತಲು ಓಡಿ ಹೋಗುವನು. ನಂತರ ಅಲ್ಲಿರುವ ಹುಡುಗರೆಲ್ಲರೂ ತಮ್ಮ ತಮ್ಮ ಮನೆಗೆ ಹೊರಟು ಹೋಗುವರು. ನಂತರ ಭೀಮಾಬಾಯಿ ತನ್ನ ಸೇವಕರು ಹಾಗೂ ಸಿಪಾಯಿಗಳೊಂದಿಗೆ ಅಲ್ಲಿಂದ ಕಲ್ಯಾಣಕ್ಕೆ ಬಂದು ತಲುಪುತ್ತಾರೆ. ಮನೋಹರ ನಾಯಕನ ಮಗನಿಗೆ ಹುಚ್ಚ ಭಾವ ಎಂದು ಕರೆಯುತ್ತಾರೆ ಎನ್ನುವುದು ಮಾತ್ರ ಅವಳಿಗೆ ಗೊತ್ತಿತ್ತು. ಅವನು ಸಾಕ್ಷಾತ್ ದತ್ತಾವತಾರಿ ಎನ್ನುವುದನ್ನು ಕೂಡ ಕೇಳಿದ್ದಳು. ಹೀಗಾಗಿ ಆಕೆಯು ಅಲ್ಲಿಂದ ಮತ್ತೆ ನೇರವಾಗಿ ಪ್ರಭುವಿನ ಮನೆಗೆ ಬರುತ್ತಾಳೆ. ನಂತರ ಒಂದು ದಿನ ಕಳೆಯಿತು. ಮಾರನೆಯ ದಿನ ಕಳೆದರೂ ಪ್ರಭುಗಳು ಮನೆಗೆ ಬರಲಿಲ್ಲ. ಕೊನೆಗೆ ಕರುಣಾಳುವಾದ ಪ್ರಭುವು ಮೂರನೇ ದಿನ ಅವನ ಮನೆಗೆ ಬರುವರು.
ಆಗ ಭೀಮಾಬಾಯಿಯು ಪ್ರಭುವಿನ ದರ್ಶನಕ್ಕೆ ಬರಲು ಅವನು ಅವಳನ್ನು ಕುರಿತು, ಅಮ್ಮ, ನಿನಗೆ ಆಗಲೇ ಅಡವಿಯಲ್ಲಿ 8 ಮಕ್ಕಳನ್ನು ಕೊಟ್ಟಿರುವೆ, ಮತ್ತೇಕೆ ಇಷ್ಟು ಕಷ್ಟಪಟ್ಟಿರುವೆ ಎನ್ನಲು ಆಕೆಯು ಆನಂದಭರಿತಳಾಗಿ ಪ್ರಭುವಿನ ತಾಯಿಯು ಕೊಟ್ಟ ಪ್ರಸಾದವನ್ನು ಸ್ವೀಕರಿಸಿ ಹಿಂದಿರುಗಿ ಹೈದರಾಬಾದಿಗೆ ಹೋಗುವಳು. ಮುಂದೆ ಆಕೆಗೆ ಕ್ರಮೇಣವಾಗಿ 2 ವರ್ಷಕ್ಕೊಂದರಂತೆ ಅವಳಿಗೆ 5 ಮಕ್ಕಳಾಗಲು ಮುಂದೆ ಆಕೆಯು ತನಗಿನ್ನೂ ಮಕ್ಕಳಾಗುವುದು ಬೇಡವೆಂದು ಮತ್ತೆ ಪ್ರಭುವಿನಲ್ಲಿಗೆ ಬರುವುದನ್ನು ಇದೇ ಚರಿತೆಯ ಮುಂಬರುವ ಅಧ್ಯಾಯಗಳಲ್ಲಿ ಹೇಳಲಾಗಿದೆ. ಇರಲಿ, ಪ್ರಭುಗಳು ಲೀಲಾವಿಹಾರಿಯಾಗಿದ್ದಂತೆ ನಿಸರ್ಗ ಪ್ರಿಯರು ಆಗಿದ್ದರು. ಅಂತೆಯೇ ಸಕಲ ಜೀವಜಂತುಗಳಿಗೆ ಸಮಭಾವದಿಂದ ಕಾಣುತ್ತಿದ್ದರು. ಆಗಾಗ ತನ್ನ ಗೆಳೆಯರು ಹಾವು, ಚೇಳು ಮತ್ತಿತರ ವಿಷಕಾರಿ ಜೀವಜಂತುಗಳನ್ನು ಕಾಣಲು ಅವನ್ನು ಕೊಲ್ಲಲು ಹೋಗುತ್ತಿದ್ದರು. ಆದರೆ ಪ್ರಭು ಅವರನ್ನು ತಡೆದು, ವಿನಾಕಾರಣ ಅವುಗಳನ್ನು ಹೊಡೆಯಬಾರದು, ಪಾಪ ಅವು ನಮಗೇನು ಮಾಡುತ್ತವೆ, ನಾವು ಅವುಗಳಿಗೆ ತೊಂದರೆ ಕೊಡದಿದ್ದರೆ ಅವು ನಮಗೆ ಏನೂ ಕೂಡ ಮಾಡುವುದಿಲ್ಲ ಎಂದು ತನ್ನ ಗೆಳೆಯರಿಗೆ ತಿಳಿ ಹೇಳಿ ಆ ವಿಷ ಜೀವ ಜಂತುಗಳೊಂದಿಗೆ ಪ್ರಭುಗಳು ಆಟವಾಡುತ್ತಿದ್ದರು. ಹೀಗಿರಲು ಒಂದು ದಿನ ಅಲ್ಲಿರುವ ಒಂದು ಹುತ್ತಿನಿಂದ ಕೆಲವು ಚೇಳುಗಳು ಹೊರಗೆ ಬರಲು ಲಘು ಬಗೆಯಿಂದ ಪ್ರಭುವಿನ ಗೆಳೆಯರು 4-6 ಚೇಳುಗಳನ್ನು ಜಜ್ಜಿ ಕೊಂದರು. ಆ ದೃಶ್ಯವನ್ನು ಕಂಡ ಪ್ರಭುಗಳು, ಅರೆ, ಇದೇನು ಮಾಡಿದಿರಿ? ಆ ಬಡ ಜೀವಿಗಳನ್ನು ಏಕೆ ಕೊಂದಿರುವಿರಿ? ಬನ್ನಿ ಎಲ್ಲರೂ ನಾವು ದೂರದಲ್ಲಿ ಕುಳಿತು ಮುಂದೆ ಏನಾಗುತ್ತದೋ ಎಂದು ನೋಡೋಣ ಎಂದು ತನ್ನ ಗೆಳೆಯರನ್ನು ಜಮಾಯಿಸಿಕೊಂಡ ಪ್ರಭುಗಳು ದೂರ ಕುಳಿತು ಆ ಹುತ್ತಿನ ಕಡೆಗೆ ವೀಕ್ಷಿಸ ಹತ್ತಿದರು. ನಂತರ ಅನೇಕ ಚೇಳುಗಳು ಆ ಹುತ್ತಿನಿಂದ ಹೊರಗೆ ಬಂದು ಸತ್ತ ಚೇಳುಗಳನ್ನು ನೋಡಿ ಮತ್ತೆ ಒಳಗೆ ಹೋದವು. ಮುಂದೆ ಸ್ವಲ್ಪ ಹೊತ್ತಿನಲ್ಲಿ ದೊಡ್ಡ ಕರಿ ಚೇಳಿನ ಮೇಲೆ ಬಿಳಿ ಚೇಳೊಂದು ಕುಳಿತುಕೊಂಡು ಹೊರಗೆ ಬಂದು ಆ ಸತ್ತ ಚೇಳುಗಳ ಸುತ್ತ 3 ಸುತ್ತು ಹಾಕಿ ಒಳಗೆ ಹೋಗಲು ಅಲ್ಲಿ ಸತ್ತ ಚೇಳುಗಳು ಸಹ ಇರಲಿಲ್ಲ. ಈ ವಿಚಿತ್ರ ದೃಶ್ಯದ ಕುರಿತು ಗೆಳೆಯರು ಪ್ರಭುವಿಗೆ ಕೇಳಲು ಪ್ರಭುಗಳು ತನ್ನ ಗೆಳೆಯರನ್ನು ಕುರಿತು, ಗೆಳೆಯರೇ, ಆ ಬಿಳಿಯ ಚೇಳು ಚೇಳುಗಳ ರಾಜನಾಗಿರುವುದು. ಆದ್ದರಿಂದ ಅವನು ತನ್ನ ಸೈನ್ಯದಲ್ಲಿನ ಕೆಲವು ಸೈನಿಕರು ಸತ್ತ ಸುದ್ದಿ ಕೇಳಿ ತಕ್ಷಣ ಹೊರಗೆ ಬಂದು ನೋಡಿ ತನ್ನ ಬಳಿಯಿರುವ ಸಂಜೀವಿನಿ ಮಣಿಯಿಂದ ಆ ಸತ್ತ ಸೈನಿಕರನ್ನು ಬದುಕಿಸಿ ಅವುಗಳನ್ನು ತನ್ನ ಸಂಗಡ ಕರೆದುಕೊಂಡು ಹೋದನು. ಈ ಪ್ರಕಾರದ ಸಾಮರ್ಥ್ಯವನ್ನು ಪ್ರತಿ ಜೀವ ಜಂತುಗಳ ಮುಖಂಡರಲ್ಲಿ ಆ ಪರಮಾತ್ಮನೇ ದಯಪಾಲಿಸಿರುವನು ಎಂದು ಹೇಳುವಷ್ಟರಲ್ಲಿ ಆ ಕಡೆಗೆ ಗಿಡದಲ್ಲಿ ಒಂದು ಗಿಳಿ ಸತ್ತು ಬಿದ್ದುದನ್ನು ಪ್ರಭುಗಳು ಕಂಡು ತಕ್ಷಣ ಅದರತ್ತ ಸಾಗಿ ಅದರ ಬೆನ್ನ ಮೇಲೆ ಕೈಸವರುತ್ತಾ, ಬಾಳ, ನಿನಗೇನಾಯಿತು, ಏಳು, ನಿನ್ನ ಮನೆಗೆ ಹೋಗು ಎನ್ನಲು ಆ ಗಿಳಿಯು ಜೀವಂತವಾಗಿ ಹಾರಿಹೋಯಿತು. ಹುಡುಗರ ಆಟದಲ್ಲಿ ಇಂಥ ಪ್ರಭು ಪ್ರಸಂಗಗಳು ಬಹಳಷ್ಟು ನಡೆಯುತ್ತಿದ್ದವು. ಆದರೆ ಪ್ರಭುಗಳು ಇಂಥ ಘಟನೆಗಳನ್ನು ಯಾರ ಮುಂದೆಯೂ ಕೂಡ ಹೇಳಬಾರದೆಂದು ಆಗಾಗ ಹುಡುಗರಿಗೆ ಕಟ್ಟಪ್ಪಣೆ ಮಾಡುತ್ತಿದ್ದರು. ಹುಡುಗರ ಆಟಗಳಲ್ಲಿ ವಿವಿಧ ಪ್ರಕಾರಗಳಿದ್ದವು. ಒಮ್ಮೊಮ್ಮೆ ದೇವರ ಕುರಿತು ವೈಭವಪೂರಿತವಾಗಿ ಆಟವಾಡುತ್ತಿದ್ದರು. ಅಡವಿಯಲ್ಲಿನ ಕಲ್ಲುಗಳನ್ನು ಆರಿಸಿ ತಂದು ಅವುಗಳಿಗೆ ಬೇರೆ ಬೇರೆ ದೇವರ ಹೆಸರಿಟ್ಟು ಅದೇ ಅಡವಿಯಲ್ಲಿನ ಎಲೆ, ಹೂ, ಹಣ್ಣುಗಳಿಂದ ಆ ದೇವರುಗಳನ್ನು ಅರ್ಚಿಸುತ್ತಿದ್ದರು. ಅಷ್ಟೇ ಅಲ್ಲದೆ ಆ ಹುಡುಗರು ತಮ್ಮ ತಮ್ಮ ಇಚ್ಛೆಯಂತೆ ಬೇಡಿಕೊಳ್ಳಲು ಅವರವರಿಗೆ ಇಚ್ಛಿತ ವರಗಳು ದೊರೆಯುತ್ತಿದ್ದವು. ಇದರ ನೇತೃತ್ವವನ್ನು ಪ್ರಭುಗಳೇ ವಹಿಸಿಕೊಳ್ಳುತ್ತಿದ್ದರು. ಬರಬರುತ್ತಾ ಅಲ್ಲಿಗೆ ಜನಗಳು ಕೂಡ ಬಂದು ತಮ್ಮ ತಮ್ಮ ಇಚ್ಛಿತ ವರವನ್ನು ಪಡೆದುಕೊಂಡು ಹೋಗುತ್ತಿದ್ದರು. ಪ್ರಭುವಿನಲ್ಲಿ ಇದ್ದ ಅದ್ಭುತ ಸಾಮರ್ಥ್ಯ ವಯೋಮಾನಕ್ಕನುಸಾರವಾಗಿ ಅಧಿಕ ಅಧಿಕ ದೃಗ್ಗೋಚರ ಆಗಹತ್ತಿತು. ಆದರೆ ಚಿಕ್ಕ ಬಾಲಕರಿಗೆ ಅದು ಗಮನಕ್ಕೆ ಬರುತ್ತಿರಲಿಲ್ಲ. ಆಟದಲ್ಲಿ ಸಹಜವಾಗಿ ನಡೆದ ಘಟನೆಗಳಿಂದ ಚಕಿತರಾಗುತ್ತಿದ್ದರು. ಆದರೆ ಯಾರೂ ಕೂಡ ಅದರ ಬಗ್ಗೆ ಹೆಚ್ಚಿನ ತಲೆಕೆಡಿಸಿಕೊಳ್ಳುತ್ತಿದ್ದಿಲ್ಲ. ಹಲವಾರು ಪ್ರಸಂಗದಲ್ಲಿ ಹುಡುಗರಿಗೆ ಭ್ರಮೆಯಾಗಿ ಬಿಡುತ್ತಿತ್ತು. ನಡೆದ ಘಟನೆಯ ವಿಸ್ತರಣೆಯಾಗುತ್ತಿತ್ತು. ಆಟವಾಡುವಾಗ ಆಡುವ ಸರದಿಯು ಪ್ರಭುವಿಗೆ ಬಂದಾಗ ಪ್ರಭು ಅಡಗಿ ಕುಳಿತರೆಂದರೆ ಯಾರಿಗೂ ಸಿಗುತ್ತಿರಲಿಲ್ಲ. ಹುಡುಗರು ಅಡವಿಯಲ್ಲಿ ತಿರುಗಾಡುತ್ತಿದ್ದರು. ಆದರೆ ಪ್ರಭುಗಳು ಸಿಗದೆ ಕಂಗೆಟ್ಟಾಗ ಅವರು ತಾನು ಅಡಗಿರುವ ಸ್ಥಳದಿಂದಲೇ ನಗುತ್ತಾ ಹೊರಬರುತ್ತಿದ್ದರು. ಇದು ಹುಡುಗರಿಗೆ ಬಹಳ ಚಮತ್ಕಾರ ಅನಿಸುತ್ತಿತ್ತು. ಹುಡುಗರ ತಲೆಯ ರುಮಾಲು ಪ್ರಭು ತೆಗೆದುಕೊಂಡು ತಮ್ಮ ಸೊಂಟಕ್ಕೆ ಬಿಗಿದುಕೊಂಡು ಹುಡುಗರಿಗೆ ಎರಡೂ ತುದಿಯಲ್ಲಿ ಜೋರಾಗಿ ಹಿಡಿದು ಜಗ್ಗುವಂತೆ ಹೇಳುವರು. ಹುಡುಗರು ಎಷ್ಟು ಜಗ್ಗಿದರೂ ಕೂಡ ಪ್ರಭುಗಳು ನಿತ್ರಾಣನಾಗದೆ ಹಾಗೆಯೇ ಕುಲಕುಲನೆ ನಗುತ್ತಿದ್ದರು. ಹೀಗೆ ಕೃಷ್ಣ ಪರಮಾತ್ಮನು ಗೋಕುಲದಲ್ಲಿ ಬಾಲಲೀಲೆ ತೋರಿದಂತೆ ಪ್ರಭು ಕಲ್ಯಾಣದ ಅಡವಿಯಲ್ಲಿ ಗೋಪಾಲಕರ ಜೊತೆ ಹಲವಾರು ಲೀಲೆಗಳನ್ನು ತೋರುತ್ತಿದ್ದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.